ಸುದೀಪ್ ಅವರು ಈಗ ಮನೆ ಮಂದಿ ಎಲ್ಲ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಎಲಿಮಿನೇಟ್ ಆದಂಥ ಸ್ಪರ್ಧಿಗಳು ಈಗ ಕನ್ಸೆಷನ್ ರೂಮಲ್ಲಿ ಇಟ್ಕೊಂಡು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇಲ್ಲಿ ಇಶಾನಿ ಒಂದು ಪದವನ್ನು ಕೂಡ ಉಪಯೋಗಿಸಿರ್ತಾಳೆ. ಹೌದು, ಇಲ್ಲಿ ಉದ್ದೇಶಪೂರ್ವಕವಾಗಿ ಇಶಾನಿ ಮೇಲೆ ಈಗ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು ಸುದೀಪ್ ಅವರು. ಯಾಕೆಂದರೆ ಕಾಗೆ ಎಲ್ಲ ಕಡೆನೂ ಕಕ್ಕ ಮಾಡ್ಕೊಂಡು ತಿರುಗ್ತಾ ಇದೆ. ಕಾಗೆ ಎಲ್ಲ ಕಡೆ ಕಕ್ಕ ಮಾಡ್ಕೊಂಡು ತಿರುಗೋದು ಅಷ್ಟೇ ಅಲ್ಲದೆ ಆ ಕಕ್ಕದಿಂದನೇ ಸಿಂಪತಿ ಕಾರ್ಡನ್ನು ಗಿಟ್ಟಿಸ್ಕೊಂಡು ಮೆರೆಯೋಕೆ ಹೊರಟಿದೆ ಅಂತ ಹೇಳಿ ಹೇಳ್ತಾರೆ. ಈ ಪದದ ಅರ್ಥ ತುಂಬಾ ದೊಡ್ಡದಾಗಿ ಹೋಗುತ್ತೆ. ಇದು ಪ್ರತಾಪ್ ಮುಂದೆ ಹೇಳಿದಾಗ ಪ್ರತಾಪ್ಗೆ ತುಂಬಾ ನೋವಾಗುತ್ತೆ, ಅವಮಾನವಾದಂಗೆ ಆಗುತ್ತೆ. ಪ್ರತಾಪ್ ಯಾವುದೂ ಕೂಡ ರಿಯಾಕ್ಟ್ ಮಾಡೋದಿಲ್ಲ. ಸುದೀಪ್ ಅವರೀಗ ಇದೇ ವಿಷಯವನ್ನು ತೆಗೆದುಕೊಂಡಿದ್ದಾರೆ. ಹಳೆಯ ಸ್ಪರ್ಧಿಗಳನ್ನ ಮನೆಯೊಳಗೆ ಕಳಿಸೋದು ಮನೇಲಿ ಹೊಸ ವಾತಾವರಣ ಸೃಷ್ಟಿಯಾಗಲಿ ಅಂತ. ಜಗಳ ಆಡಿ ಮನಸ್ತಾಪಗಳಿರ್ತವೆ, ಅದನ್ನು ಬದಲಾವಣೆ ಮಾಡಲಿ ಅಂತ ಎಂಟರ್ಟೈನಿಂಗ್ ಕಳಿಸ್ತೀವಿ. ನೀವು ಮನೇಲಿರೋರೆಲ್ಲ ಬದಲಾವಣೆ ಎಂಟರ್ಟೈನ್ಮೆಂಟ್ ಮಾಡೋದ್ರ ಬದಲು ಅವ್ರಿಗೆ ಇನ್ನಷ್ಟು ನೋವು ಕೊಟ್ಟು ಕಣ್ಣೀರು ಥರ ಥರ ಮಾಡ್ತೀರಾ ಅಂತಂದರೆ ಏನರ್ಥ ನಿಮಗೆ? ನಿಮ್ಗೆ ಏನು ಹೇಳಬೇಕು ಅಂತ ಹೇಳಿ ಕನ್ಸೆಷನ್ ರೂಮಲ್ಲಿರೋರಿಗೆ ಮೊದಲನೇ ಪ್ರಶ್ನೆ ಕೇಳ್ತಿದ್ದಾರೆ ಸುದೀಪ್ ಅವರು. ಇಶಾನಿ ಅವರೇ, ನಾನು ನಿಮಗೆ ಮೊದಲಿಗೆ ಕೇಳ್ತೀನಿ, ಕಾಗೆ ಎಲ್ಲಿ ಕಕ್ಕ ಮಾಡ್ತು, ಏನು ಪಿಕ್ಕೆ ಇಟ್ಟಿದೆ, ನಂಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಕೂಡ ಈಗ ಕೇಳ್ತಿದ್ದಾರೆ.